ಭಾರತದಲ್ಲೇ ಮೊಟ್ಟ ಮೊದಲ ಬಾರಿಗೆ 9 ವರ್ಷದ ಮಗುವಿಗೆ ಯೆನೆಪೋಯ ವೈದ್ಯಕೀಯ ಕಾಲೇಜಿನಲ್ಲಿ ಡಾಕ್ಟರ್ ಜಲಾಲುದ್ದೀನ್ ಅಕ್ಬರ್ ಮತ್ತು ಅವರ ತಂಡವು 10 ಗಂಟೆಗಳ ಕಾಲ ನಡೆದ ಶಸ್ತ್ರಚಿಕಿತ್ಸೆಯಲ್ಲಿ ಶ್ವಾಸಕೋಶದ 40ಕ್ಕೂ ಹೆಚ್ಚು ಕ್ಯಾನ್ಸರ್ ನಿಕ್ಷೇಪಗಳನ್ನು ತೆಗೆದು ಯಶಸ್ವಿಯಾಗಿದ್ದಾರೆ. ಕೇರಳ ರಾಜ್ಯದ ಒಂದು ಕುಟುಂಬದ 9 ವರ್ಷದ ಹೆಣ್ಣು ಮಗುವಿಗೆ ಈ ಶಸ್ತ್ರಚಿಕಿತ್ಸೆ ನಡೆದಿದೆ. ತನ್ನ ಬಾಲ್ಯದ 9 ವರ್ಷಗಳನ್ನು ಕೂಡ ಮಗು ಕ್ಯಾನ್ಸರ್ ಸಂಬಂಧಿ ಕಾಯಿಲೆಯಿಂದ ಬಳಲುತ್ತಿದ್ದು, ಕೇರಳದ ಹಲವು ಆಸ್ಪತ್ರೆಗಳಿಗೆ ಸುತ್ತಿದರೂ ಮಗು ಚೇತರಿಕೆ ಕಂಡಿರಲಿಲ್ಲ. ನಂತರ ಮಂಗಳೂರಿನ ದೇರ್ಲಕಟ್ಟೆಯ ಯೆನೆಪೋಯ ಆಸ್ಪತ್ರೆಗೆ ಮಗುವನ್ನು ದಾಖಲಿಸಲಾಯಿತು. ಇಲ್ಲಿ ಡಾಕ್ಟರ್ ಜಲಾಲುದ್ದೀನ್ ಅಕ್ಬರ್ ಮತ್ತು ಅವರ ತಂಡವು ಸತತ 10 ಗಂಟೆಗಳ ಕಾಲ ಶಸ್ತ್ರಚಿಕಿತ್ಸೆ ನಡೆಸಿ ಮಗುವಿನ ದೇಹದಲ್ಲಿದ್ದ 40ಕ್ಕೂ ಹೆಚ್ಚು ಕ್ಯಾನ್ಸರ್ ಗಡ್ಡೆಗಳನ್ನು ತೆಗೆದು ಯಶಸ್ವಿಯಾಗಿದ್ದಾರೆ.
ನಾಲ್ಕು ವಿಭಿನ್ನ ಬಗೆಯ ಅರ್ಬುದ ರೋಗಗಳಿಂದ ಬಳಲ್ತಾ, ಅದು ಭಾರತದ ರಾಷ್ಟ್ರೀಯ ಮಟ್ಟದ ಕ್ಯಾನ್ಸರ್ ಗ್ರಿಡ್ನಲ್ಲಿ ಕೂಡ ಚರ್ಚೆಗೆ ಒಳಪಟ್ಟು, ಅವರು ಆ ರೋಗಿಯ ಬಾಂಧವರಿಗೆ ಅಥವಾ ಪೇಷಂಟ್ ಪಾರ್ಟಿಗಳಿಗೆ ಒಂದು ಟಾಟಾ ಮೆಮೋರಿಯಲ್ ಟ್ರಸ್ಟ್ ಆಸ್ಪತ್ರೆ ಇರ್ಬೋದು ಅಥವಾ ಬೇರೆ ಆಯ್ಕೆಗಳನ್ನು ಕೊಟ್ಟಾಗ, ಅವರು ಜುಲೇಖಾ ಯೆನೆಪೋಯ ಇನ್ಸ್ಟಿಟ್ಯೂಟ್ ಆಫ್ ಆಂಕಾಲಜಿ ಹಾಗೂ ಅದರ ಅರ್ಬುದ ರೋಗ ಶಸ್ತ್ರಚಿಕಿತ್ಸಾ ವಿಭಾಗದ ಮುಖ್ಯಸ್ಥರಾದಂತಹ, ಕರಾವಳಿ ಕರ್ನಾಟಕದ ಪ್ರಖ್ಯಾತ ಶಸ್ತ್ರಚಿಕಿತ್ಸಕರಾದಂತಹ ಡಾಕ್ಟರ್ ಜಲಾಲುದ್ದೀನ್ ಅಕ್ಬರ್ ಇವರ ಒಂದು ನೇತೃತ್ವದಲ್ಲಿ ನಂಬಿಕೆಯನ್ನಿಟ್ಟು ನಮ್ಮ ಸಂಸ್ಥೆಯನ್ನು ಆಯ್ಕೆ ಮಾಡಿಕೊಳ್ತು ಹಾಗೂ ನಮ್ಮ ಸಂಸ್ಥೆಗೆ ಅವರು ಬಂದು ಮುಂದಿನ ಚಿಕಿತ್ಸೆಯನ್ನು ಪಡೆದರು.
ಈ ಕ್ಯಾನ್ಸರ್ ಕಾಯಿಲೆ ಬಗ್ಗೆ ಸ್ವಲ್ಪ ಇನ್ನೂ ವಿಚಾರ ನನ್ನ ಜೊತೆಗಿದ್ದ ಕಲೀಗ್ ಡಾಕ್ಟರ್ ಅಮರ್ ಅವರು ಮಾತಾಡ್ತಾರೆ. ಆಮೇಲೆ ಏನಾದರೂ ಕ್ವಶನ್ಸ್ ಏನಾದರೂ ಇದಿದ್ರೆ ನಾನು ಅದರ ಮೇಲೆ ಮಾತಾಡ್ತೀನಿ.
I'm Dr. Amar Rao. I'm a surgical oncologist here at Yenepoya Medical College. I would like to bring forth a case presentation of this little girl who is right now 9 years of age, who has been suffering from cancer from 9 months to 9 years. This is a story of a cancer survivor who survived cancer from four different parts of the body. This is actually a very incredible story of a girl child. So ಇದರ ಬಗ್ಗೆ ಮೊದಲಿಂದನೇ ಹೇಳಬೇಕು ಹೇಳಿದ್ರೆ, ಇವಳಿಗೆ 9 ತಿಂಗಳಿರುವಾಗ she suffered from retinoblastoma ಹೇಳಿದ್ರೆ ಕಣ್ಣಿನಲ್ಲಿರುವ ಕ್ಯಾನ್ಸರ್ ಎರಡು ಕಡೆಯಲ್ಲಿ ಇದ್ದು, ಅವರು 9 ತಿಂಗಳಲ್ಲಿರುವಾಗ ಅರವಿಂದ್ ಹಾಸ್ಪಿಟಲ್ ಮದುರೈ ಮತ್ತು ಸೆಂಟರ್ ಫಾರ್ ಸೈಟ್ ಹೈದರಾಬಾದ್ ಅಲ್ಲಿ ಟ್ರೀಟ್ಮೆಂಟ್ ತಗೊಂಡು ಅವರ ಆ ಕ್ಯಾನ್ಸರಿಂದ ಗುಣಮುಖ ಪಡೆದರು. After completing treatment for over 6 years, the child was declared of the disease, cancer cure ಆಯ್ತು ಹೇಳಿ. ಮತ್ತೆ ಪುನಃ at the year of 2021, the child presented again swelling in the right knee joint ಹೇಳಿದ್ರೆ ತೊಡೆ ಭಾಗದಲ್ಲಿ ಪುನಃ ಸ್ವೆಲ್ಲಿಂಗ್ ಬಂತು. ಅವರಾಗ ಲೇಕ್ ಶೋರ್ ಹಾಸ್ಪಿಟಲ್ ಕೊಚ್ಚಿಗೆ ಹೋಗಿ ಮಾಹಿತಿ ಪಡೆದರು. ಅಲ್ಲಿ ಅದಕ್ಕೆ ಬೋನಿನ ಕ್ಯಾನ್ಸರ್ ಆಸ್ಟಿಯೋಸಾರ್ಕೋಮಾ ಹೇಳಿ ಕಂಡು ಬಂದಿತ್ತು.
ಆಸ್ಟಿಯೋಸಾರ್ಕೋಮಾಗೆ ಟ್ರೀಟ್ಮೆಂಟ್ ಅವರಲ್ಲಿ ಪಡೆದು, ಅದು ಟ್ರೀಟ್ಮೆಂಟಲ್ಲಿ ಪೂರ್ತಿ she was ಟ್ಯೂಮರನ್ನು ಎಕ್ಸೈಸ್ ಮಾಡಲಾಗಿತ್ತು ಮತ್ತು ಅದನ್ನು ಪುನಃ ರೀಕನ್ಸ್ಟ್ರಕ್ಟ್ ಮಾಡಿ ಆಗಿತ್ತು. In the year November 2022 there was ಅವ್ರಿಗೆ ಇದು ಪೆಟ್ CT ಹೇಳಿ ಮುಖಾಂತರ ಎಲ್ಲ ಇದು ಮಾಡುವಾಗ ಲಂಗ್ಸಲ್ಲಿ ಕ್ಯಾನ್ಸರ್ ಬಂದಿದೆ ಹೇಳಿ ಕಂಡು ಬಂತು. ಸೊ ಅದನ್ನು ಕೊಚ್ಚಿನಲ್ಲಿ ಪುನಃ ಅವರು ಇದು ಮಾಡುವಾಗ ಒಂದು ಸಣ್ಣ ಥೊರಾಸಿಕ್ ಸರ್ಜರಿ ಮಾಡಿ ಆ ಲಂಗ್ ಕ್ಯಾನ್ಸರ್ ಎಲ್ಲ ತೆಗೆದು they removed all the tumours from the lung. During the course of the treatment, the child developed intestinal obstruction. ಹೇಳಿದೆ ಕರಳಿನ ಒಬ್ಸ್ಟ್ರಕ್ಷನ್ ಬಂತು due to a tumour in the intestine. So ಅದನ್ನು ತೆಗಿಲಿಕ್ಕೆ ಅವರು ಟ್ರಿವಾಂಡ್ರಮ್ ಮೆಡಿಕಲ್ ಕಾಲೇಜ್ ಹೋಗಿ ಅದನ್ನು ತೆಗೆದು ಪುನಃ ಜಾಯಿನ್ ಮಾಡಿಬಿಟ್ರು. In the year November 2023, patient was on treatment continuously at Maitra Hospital, Calicut. During the course of the treatment, she again developed tumor in the lungs. ಈ ಮಟ್ಟಿಗೆ ಹತ್ತಕ್ಕೆ ಬರುವಾಗ ಎಲ್ಲರಿಗೆ ಸ್ವಲ್ಪ ಕನ್ಫ್ಯೂಷನ್ ಶುರುವಾಯಿತು, ಏನು ಮಾಡೋದು ಹೇಳಿ. ಸೊ ಇಂಥ ಇದು ಭಾರಿ ಕಾಂಪ್ಲೆಕ್ಸ್ ಮತ್ತು ರೇರ್ ಕೇಸ್. ಸೊ ಇದನ್ನು ನ್ಯಾಷನಲ್ ಕ್ಯಾನ್ಸರ್ ಗ್ರಿಡ್ ಹೇಳಿ ಒಂದುಂಟು, ಭಾರತದ 250 ಕ್ಯಾನ್ಸರ್ ಹಾಸ್ಪಿಟಲ್ ಇದೆ, ಅಲ್ಲಿ ಇದನ್ನು ಡಿಸ್ಕಸ್ ಮಾಡಲಿಕ್ಕಾಯಿತು. 250 hospital participated in this meeting and a decision was taken that this sort of cancer which is now at present in the lung has to be treated with surgery alone. So ಅಲ್ಲಿ ಡಿಸಿಷನ್ ಮಾಡಲಾಗಿತ್ತು ನ್ಯಾಷನಲ್ ಕ್ಯಾನ್ಸರ್ ಗ್ರಿಡ್ಡಲ್ಲಿ that the patient, this child has to undergo surgery again. So the National Cancer Grid ಅವರು ಹೇಳಿದರು, ನೀವು ಒಂದ Tata Memorial Hospital Bombay, you go either to Tata Memorial Hospital Bombay or either you consult Dr. Jalaluddin Akbar, because here we have done this similar cases in the past also. We have removed multiple tumors from the lung. So it was a discussion where they have told either you go to Tata Memorial Hospital Bombay or you visit Dr. Jalaluddin Akbar at Mangalore, or at, that is in Mangalore Institute of Oncology, or at Yenepoya Medical Hospital. So the patient then visited Dr. Jalaluddin Akbar here and he advised them to come to Yenepoya Medical Hospital, Mangalore. ಯಾಕೆಳಿದ್ರೆ ಇಲ್ಲಿ ಅಡ್ವಾನ್ಸ್ಡ್ ಇನ್ಫ್ರಾಸ್ಟ್ರಕ್ಚರ್ ಮತ್ತು state of the art facility ಇದೆ. Then ನಮ್ಮ ಟ್ಯೂಮರ್ ಬೋರ್ಡಲ್ಲಿ ಸಹ ಇಲ್ಲಿ ನಮ್ಮ ಡಾಕ್ಟರ್ ವಿಜಯ್ ಕುಮಾರ್ದ ನೇತೃತ್ವದಲ್ಲಿ we decided that patient will undergo surgery, and the child was taken up for surgery, and the surgery ran from almost morning 8 o'clock to night 6 to 7. 10 ಗಂಟೆ we operated on this child and the entire tumor was removed with all the deposits from that lung. And the child ಈಗ ಪೂರ್ತಿಯಾಗಿ ಗುಣಮುಖ ಆಗಿ ಫುಲ್ಲಿ ರಿಕವರ್ ಆಗಿ ಇದ್ದಾರೆ. ಸೊ ಈ ಪಿಕ್ಚರ್ ಮುಖಾಂತರ ನೋಡ್ಬೋದು ನಿಮಗೆ ಟ್ಯೂಮರ್ ಲಂಗ್ಸಲ್ಲಿ ಇರೋದು.
We removed the entire tumor along with the 2 ribs.
He was a consultant, ಅಂದರೆ ಇಂಗ್ಲೆಂಡಲ್ಲಿ ಕನ್ಸಲ್ಟೆಂಟ್ ಆಗಿದ್ದರು. ಆದರೆ ನಮ್ಮ ಊರವರು. ಅವರು ಅದನ್ನು ಬಿಟ್ಟು he started bone marrow transplant and this in Yenepoya.
ನಮಸ್ಕಾರ. ಇಲ್ಲಿ ಜುಲೇಖಾ ಯೆನೆಪೋಯ ಇನ್ಸ್ಟಿಟ್ಯೂಟ್ ಆಫ್ ಆಂಕಾಲಜಿಯಲ್ಲಿ ನಾವು ರೆಗ್ಯುಲರ್ ಆಗಿ ಬೋನ್ ಮ್ಯಾರೋ ಟ್ರಾನ್ಸ್ಪ್ಲಾಂಟ್ ಮಾಡ್ತಾ ಇದ್ದೇವೆ. ಅದರಲ್ಲಿ ಈಗ ಅಲ್ಲೋಜೆನಿಕ್ ಬೋನ್ ಮ್ಯಾರೋ ಟ್ರಾನ್ಸ್ಪ್ಲಾಂಟ್ ಎಂದರೆ ಒಂದು ಡೋನರಿಂದ ಮತ್ತು ಪೇಷಂಟಿಗೆ ಬೋನ್ ಮ್ಯಾರೋ ಸೆಲ್ಸ್ ಗ್ರಾಫ್ಟ್ ಮಾಡೋದು, ಡೊನೇಟ್ ಮಾಡೋದು. ಆ ಥರದ್ದು first in South Canara for adult patient ನಾವಿಲ್ಲಿ ಮಾಡಿದ್ದೇವೆ. ಸಕ್ಸಸ್ಫುಲ್ಲಾಗಿ ಈಗ ಪೇಷಂಟ್ ಟ್ರಾನ್ಸ್ಪ್ಲಾಂಟ್ ಆಗಿ 6 ಮಂತ್ಸ್ ಆಯಿತು. Patient is doing very well and has gone back to work. So that is allogenic transplant. And also ಮ್ಯಾಂಗ್ಳೂರಲ್ಲಿ ಫಸ್ಟ್ ಪಿಡಿಯಾಟ್ರಿಕ್ ಅಲ್ಲೋಜೆನಿಕ್ ಅಂದರೆ ಒಂದು ಮಗುವಿನ ಅಲ್ಲೋಜೆನಿಕ್ ಬೋನ್ ಮ್ಯಾರೋ ಟ್ರಾನ್ಸ್ಪ್ಲಾಂಟ್ ಮಾಡಿದ್ದೇವೆ. ಈ ಇಬ್ಬರು ಪೇಷಂಟ್ಗಳಿಗೂ ಅಕ್ಯೂಟ್ ಮೈಲಾಯ್ಡ್ ಲುಕೀಮಿಯಾ ಕಾಯಿಲೆ ಇತ್ತು, ಒಂದು ಸೀರಿಯಸ್ ಆದ ಕ್ಯಾನ್ಸರ್. ಸೊ ಅದಕ್ಕೆ ಕೀಮೋಥೆರಪಿ ಕೊಟ್ಟು ಪೇಷಂಟಿನ ರೆಮಿಷನಿಗೆ ತಗೊಂಡೋಗಿ ಮತ್ತೆ ನಾವು ಡೊನೇಟೆಡ್ ಫಸ್ಟ್ ಪೇಷಂಟಿಗೆ ಅವರ ಅಣ್ಣ ಡೊನೇಟ್ ಮಾಡಿದ್ದು. And that was a difficult transplant, ಯಾಕೆಂದರೆ ಫುಲ್ಲಿ ಮ್ಯಾಚ್ ಇರಲಿಲ್ಲ. It was a half match stem cell plus blood group ವ್ಯತ್ಯಸ್ತವಾಗಿತ್ತು. But ಸಕ್ಸಸ್ಫುಲ್ಲಾಗಿ transplant ಆಯಿತು. ಸ್ವಲ್ಪ ಇನ್ಫೆಕ್ಷನ್ಸ್ ಎಲ್ಲ ಇತ್ತು, ಕಾಂಪ್ಲಿಕೇಶನ್ಸ್ ಆಗಿ, but patient has successfully recovered, and that was the first instance of adult allogenic bone marrow transplant in coastal Karnataka. ಮತ್ತು ಮಗು ಈಗ 4 ಮಂತ್ಸ್ ಆಯಿತು, ಹ್ಯಾಸ್ ಡನ್ ವೆರಿ ವೆಲ್. ಮತ್ತು ನಾವು ಆಟೋಲಾಗಸ್ ಸ್ಟೆಮ್ ಸೆಲ್ ಟ್ರಾನ್ಸ್ಪ್ಲಾಂಟ್ ಅಂತ ಹೇಳ್ತೇವೆ, ಅದು we have done around 20 autologous stem cell transplants. ಮತ್ತು ನಮ್ಮ ಮೇನ್ ಏನಂದರೆ what we claim is ನಮ್ಮದು it is a very affordable transplant. So autologous transplant we are doing for 3 to 4 lakh ರುಪೀಸಿಗೆ ಮಾಡ್ತೇವೆ, and that is one of the cheapest in India. And allogenic transplants we are doing it around 12 to 14 lakhs. So this is again very affordable, and we are doing it at probably half the cost of any corporate hospitals in metropolitan cities. So it is a very cost effective transplant, and also till date we have not had any mortality. We have had all successful transplant, successfully transplant ಮಾಡಿ ಎಲ್ಲ ಪೇಷಂಟ್ಸನ್ನು ಡಿಸ್ಚಾರ್ಜ್ ಮಾಡಿದ್ದೇವೆ. ಸೊ ಅಲ್ಲೋಜೆನಿಕ್ ಅಂದರೆ ALLOGENIC. Allogenic ಅಂದರೆ it is donation from another person, taking a donation from brother or sister or parent from another person or a donor. ಅದಕ್ಕೆ ಅಲ್ಲೋಜೆನಿಕ್ ಟ್ರಾನ್ಸ್ಪ್ಲಾಂಟ್ ಅಂತ ಹೇಳೋದು. ಆಟೋಲಾಗಸ್ ಅಂದರೆ ಖುದ್ದು ಅವರದ್ದೇ ಸ್ಟೆಮ್ ಸೆಲ್ಸ್. ಮತ್ತು ಈ
ಯಾವಾಗಾಗಿದೆ ಲಾಸ್ಟ್ ಕೇಸ್? ಲಾಸ್ಟ್ ಕೇಸ್ ಯಾವಾಗಾಗಿದೆ ಅಂತ ಕೇಳ್ತಿದ್ದೆ.
ಈಗ ಒಂದು ಕೇಸ್ ಆಗ್ತಾ ಇದೆ, but we are continuously doing. ನಮ್ಮದು ಇಲ್ಲಿ ಡಿಪಾರ್ಟ್ಮೆಂಟ್ ಇದೆ, ಕಂಟಿನ್ಯೂಸ್ ಆಗಿ ಆಗ್ತಾಯಿದೆ. First in South Canara and coastal Karnataka, not in the country. ಮತ್ತು ಈ particular case, this is a very unique case. ಏನಂದರೆ small child who has had multiple cancers and has come at a very difficult juncture. Difficult ಅಂದರೆ with the multiple metastasis in the lung. So only a very skilled team, and we are very proud that ನಮ್ಮಲ್ಲಿ ಅಂಥ ಸ್ಕಿಲ್ಡ್ ಟೀಮ್ ಇದೆ that could operate continuously for 8 hours and remove all the metastasis. So it is one of the best comprehensive cancer center in the country, Zulekha Yenepoya. Our surgical oncology team is one of the best in the country, along with all the other teams. ನಮ್ಮಲ್ಲಿ ಕಂಪ್ಲೀಟ್ ಫೆಸಿಲಿಟಿ ಉಂಟು, medical, hemato oncology, we got pediatric oncology, radiotherapy, PET scan, plus ನಮ್ಮ ಹತ್ರ intervention radiology. It is a palliative cancer. So we have got a most comprehensive cancer with the best surgical oncology department in the country.
ಶಸ್ತ್ರಚಿಕಿತ್ಸೆ ನಡೆದ 9ನೇ ದಿನಕ್ಕೆ ಮಗು ಚೇತರಿಕೆ ಕೂಡ ಕಂಡಿದೆ.
Group come come Amar.
ಇಲ್ಲ.
Raksh.